ಎಲ್ಲ ತಗೊಳ್ಳಿ.
ಬನ್ನಿ ಮುಂದೆ ಬನ್ನಿ.
ಮೇಡಮ್, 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 ಮುಂದೆ ಬರ್ರಿ.
ಸರ್, ಹಿಂದೆ ಬನ್ನಿ, ಹಿಂದೆ. ಇನ್ನ ಬನ್ನಿ.
ಇವಾಗ ಬರಬಾರ್ದು. ಹಾಂ, ಒಳ್ಳೆ ಮೂಮೆಂಟಲ್ಲಿ ಬಿಡುಗಡೆ ಆಗಿ ಬಂದ್ಬಿಟ್ರೆ
ಸರ್, ಹತ್ರ ಬನ್ನಿ ಸ್ವಲ್ಪ.
ಹಣ ಹೋಗೋಣ.
ಎಲ್ಲರೂ ಬೇಕು ನಮಗೆ. ನೀವು ಹಂಗೆ ನಿಂತ್ಕೊಂಡು ನಮ್ಗೆ ತೊಂದರೆ ಆಗ್ತದೆ ಸರ್. ಮುಂದೆ ನೋಡಿ ಸರ್, ಎಲ್ಲ ನೋಡಿ ಸರ್.
ಯಾವ ಕ್ಷೇತ್ರದಲ್ಲಿ ಹಿರಿಯರು ಮತ್ತು ಹಿರಿಯ ನಾಗರಿಕರು ಸಂತೋಷವಾಗಿ, ಖುಷಿಯಾಗಿ.
ಹಾಗೆ ಈಗ ನಮ್ಮ ವಿಜಯನಗರದ ಕೂಡ ಹಿರಿಯರನ್ನ ಓಕೆ. ಶಾಂತಮ್ಮ ಸುಂದರೇಶ್ ಹಾಗೂ ಭಾಗ್ಯಲಕ್ಷ್ಮಿ. ಹಿರಿಯ ನಾಗರಿಕರ ವೇದಿಕೆ ಎರಡು ಸಂಸ್ಥೆಗೆ ಅವರೇ ಹಿರಿಯರು. ಇಷ್ಟೂ ಜನರ ಪ್ರೀತಿಯನ್ನ ಸಂಪಾದಿಸಿರ್ತಕ್ಕಂಥವ್ರು. ಹೀಗಾಗಿ ಅವರ ಸೇವೆ ಅನನ್ಯವಾದ್ದು. ಸದಾ ಹಿರಿಯರ ಬಗ್ಗೆ ಚಿಂತಿಸ್ತಾ ಇರ್ತಾರೆ. ಹೀಗೆ ಇಂತಹ ಕಾರ್ಯಕ್ರಮಗಳನ್ನ ಮಾಡಿ ಹಿರಿಯರಿಗೆ ಸಂತೋಷವನ್ನು ಉಂಟು ಮಾಡೋದು ಅವರ ಧ್ಯೇಯ ಆಗಿರುತ್ತೆ. ಅಂತಹ ಅಧ್ಯಕ್ಷರಾದಂತಹ ದೇವರಾಜ್ ಸರ್ನ
ಆಯ್ತು ಬಾಣ, ನಾನು ಕೆಳಗೆ ಕೂತ್ಕೊಂಡ್ಬಿಡ್ತೀನಿ ಬಾಣ.
ಮಾಡಿ ಸರ್, ಒಂದು ಸೆಕೆಂಡ್.
ಹೇಳಿದ್ರು ಅದಕ್ಕೆ.
ಡಿಸ್ಪ್ಯಾಚ್ ಡಿಪಾರ್ಟ್ಮೆಂಟಲ್ಲಿ ಬಂದಿದ್ದಾರೆ. 2002ರಲ್ಲಿ ಹಿರಿಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಅವರಿಗೆ ಕೆಂಪೇಗೌಡ ಜಯಂತಿಯಲ್ಲಿ ಸನ್ಮಾನ ಸಹ ಆಗಿರ್ತದೆ. ಕೆ ಶಿವರಾಯರವರು ಅವರು.
ಇಂದಿನ ಕಾರ್ಯಕ್ರಮದಲ್ಲಿ ಸನ್ಮಾನಗೊಂಡಂತಹ ಎಲ್ಲ ಹಿರಿಯರಿಗೂ.
ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಯುವ ನಾಯಕ, ರಾಜಕಾರಣಿ, ಶಾಸಕರು ಆದಂತಹ ಪ್ರಿಯಾ ಕೃಷ್ಣರವರಿಗೆ ನಮ್ಮ ವೇದಿಕೆಯ ಮೂಲಕ ಹೃತ್ಪೂರ್ವಕವಾದಂತಹ ಗೌರವ ಅರ್ಪಣೆಯನ್ನು ನಾವು ಮಾಡ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಗೌರವ ಸನ್ಮಾನ ಸ್ವಾಮೀಜಿಯವರಿಂದ ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳಿಂದ ಸ್ವಾಮೀಜಿಯವರಿಗೆ, ಎಂ ಕೃಷ್ಣಪ್ಪನವರಿಗೆ ಸನ್ಮಾನ ಸಲ್ತಾ ಇದೆ. ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸೋಣ, ಸಂತೋಷವನ್ನು ವ್ಯಕ್ತಪಡಿಸೋಣ. ಕೃಷ್ಣಪ್ಪನವರು ಬರೀ ಕೃಷ್ಣಪ್ಪನವರೇ ಅಲ್ಲ, ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯ ಇದ್ದಂತೆ ಇಡೀ.
ನಾಗರಿಕರ ವೇದಿಕೆ ಇದು 24 20 ಎದರದಿರಪ್ಪ ಇದು ಇವತ್ತು ಪ್ರೋಗ್ರಾಮ್ ಏನಿದೆ? ವಿಜಯನಗರ ಹಿರಿಯ ನಾಗರಿಕರ ವೇದಿಕೆ ಇದರ ಆಶ್ರಯದಲ್ಲಿ ಇದರ ನಡೀತಾ ಇರ್ತಕ್ಕಂಥ ಸ್ಮರಣ ಸಂಚಿಕೆ ಲೋಕಾರ್ಪಣೆ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿ
ಲಿಂಗರಾಜ್ ಅವರೇ,
ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಲು ಬಂದಿರತಕ್ಕಂಥ ಪರಮ ಪೂಜ್ಯ ಶ್ರೀ ಸೌಮ್ಯನಾಥ ಸ್ವಾಮೀಜಿಯವರೇ
ಮುಂದೆ ಮುಂದೆ ಹೋಗ್ತಾ ಇದ್ದೀರಾ.
ಹಾಗೂ ಉದ್ಘಾಟನೆ ಮಾಡಿದಂಥ ಉದ್ಘಾಟನೆಯಲ್ಲಿ ಪ್ರಿಯಕೃಷ್ಣ ಅವರೇ ಮತ್ತು ಎಚ್.ಎಂ. ರೇವಣ್ಣ ಅವರು, ನಾಡು ಹಂಪ ನಾಗರಾಜನವರು ಬರಲಿಲ್ಲ, ಬಂದಿಲ್ಲ. ಆಮೇಲೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ದೇವರಾಜ್ ಅವರೇ, ಅದು ನಮ್ಮ ವೀರ್ ಕೆಂಪಯ್ಯನವರೇ ಮತ್ತು ನನ್ನ ಪರಮ ಪೂಜ್ಯ ಗುರುಗಳಾದಂಥ BSN Gupta ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈ ರವೀಂದ್ರ ಎಲ್ಲ ಸಂತೋಷವಾಗಿ ಸೇರಿದ್ದೀರಾ. ಈ ಸ್ಮರಣ ಸಂಚಿಕೆಗೆ ಬಹಳಷ್ಟು ಜನ ಅವರವರ ಅಭಿಪ್ರಾಯಗಳನ್ನ, ಅವರ ಸಂದೇಶಗಳನ್ನೆಲ್ಲ ಕೊಟ್ಟಿದ್ದಾರೆ. ನಾನು ನೋಡಿದೆ, ಬಹಳ ಸುಂದರವಾಗಿ ಮೂಡಿ ಬಂದಿದೆ ಸ್ಮರಣ ಸಂಚಿಕೆ. ಈ ಸಂದರ್ಭದಲ್ಲಿ ನಿಮಗೆಲ್ಲ ನಮ್ಮ ಪ್ರಿಯಕೃಷ್ಣ ಈ ಅಸೋಸಿಯೇಷನ್ಗೆ ಬರಲೇಬೇಕು ಸಮಾರಂಭಕ್ಕೆ ಅಂತ ಹೇಳಿದ್ರು. ಎಲ್ಲರೂ ದೇವರಾಜು ಮತ್ತಿತರರು ಎಲ್ಲರೂ ಬಂದು ಕರೆದಿದ್ರು. ಖಂಡಿತ ಬರ್ತೀನಪ್ಪ, ಎಲ್ಲ ನಮ್ಮ ಜೊತೆಯವ್ರು ತಾನೆ ಅಂತ ಹೇಳಿದೆ ನಾನು. ನಮ್ಮ ಜೊತೆಯವ್ರು ತಾನೆ ಎಲ್ಲರೂ ನೀವು? ಸರಿ ಸರಿ. ಯಾಕೆಂದ್ರೆ ಸೀನಿಯರ್ ಸಿಟಿಸನ್ಸ್ ಅಂದ್ರೆ ಅದಕ್ಕೆ ಆದಂತ ಒಂದು ಗೌರವ, ಘನತೆ ಎಲ್ಲ ಐತೆ. ಏನ್ ಹೇಳಿ, ಈಗ ನಮ್ಮ ಇವ್ರು ಹೇಳಿದ್ರು, ನಾನು ರಿಟೈರ್ಡ್ ಆಗಿ 20 ವರ್ಷ ಆಯ್ತು ಅಂತ. 60ಕ್ಕೆ ರಿಟೈರ್ಡ್ ಆದ್ರೆ 80 ವರ್ಷ ಅಲ್ವೇನಪ್ಪ? 60ವರೆಗೂ ನಾವು ಮಾಮೂಲಿಯಾಗಿರ್ತೀವಿ. 60 ಆದ್ಮೇಲೆ ತಿರ್ಗಾ ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಜನಾ?
ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂದ್ರೆ ಏನೇಳಿ, ಸರಿಯಾಗಿ ಓಡಾಡಕ್ಕಾಗಲ್ಲ, ಸರಿಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ, ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಮಾಡ್ತಾ ಇರ್ತೀವಿ, ಅದು ಇದು ಅಂತ ಅಷ್ಟೇ. ಅದನ್ನ ಯಾರಿಗೆ ತಿದ್ದದ್ದು ನಮ್ಮನ್ನ? ನಮ್ಮ ಮಕ್ಕಳು, ನಾವ್ ಯಾರು ಸಾಕಿದ್ವೋ ಆ ಮಕ್ಕಳು ನಮ್ಮನ್ನೆಲ್ಲ ತಿದ್ದುವಂತ ಪರಿಸ್ಥಿತಿ ತಿದ್ತಾರೆ. ತಿದ್ದಾಗ ನಮ್ಗೆ ನನಗೆಲ್ಲ ಗೊತ್ತು, ಇವ್ರು ನನಗೆ ಹೇಳ್ತಾನೆ ಅಂತ ಬರಬಾರ್ದು. ಇದಾಯ್ತಾ? ಈಗ ನಾನು ಓದುವಾಗ ಹೇಳೋದು, ನಾನು ಓದುವಾಗ ಇಡೀ ಬೆಂಗಳೂರಿಗೆ ಅಲ್ಲೊಂದೇ ಒಂದು ಲೈಬ್ರರಿ ಇದ್ದಿದ್ದು, ಸೆಂಟ್ರಲ್ ಲೈಬ್ರರಿ. ಏನಾದರೂ ಒಂದು ವಿಷಯ ಅಮೆರಿಕಾದೋ ಇಂಗ್ಲೆಂಡ್ದೋ ಇಲ್ಲ ನಮ್ಮೂರ್ದೋ ತಿಳ್ಕೊಬೇಕಾದ್ರೆ ಎಲ್ಲಿ ಹೋಗ್ಬೇಕಾಯ್ತು? ಸೆಂಟ್ರಲ್ ಲೈಬ್ರರಿ ಕಬ್ಬನ್ ಪಾರ್ಕ್ ಹೋಗ್ಬೇಕಾಯ್ತು. ಈಗಿನ ಕಾಲ ಹೇಗೆ? ಅಂಗೈನಲ್ಲಿ ಅರಮನೆ, ಮೈಸೂರು ಪ್ಯಾಲೇಸ್ ಬೇಕಾ, ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಬೇಕಾ, ಇಲ್ಲ ವೈಟ್ ಹೌಸ್ ಬೇಕಾ? ಅಲ್ಲಿ ಇವನೇನ್ ಮಾಡ್ತಾನೆ ಇವಾಗ, ಟ್ರಂಪ್ ಏನ್ ಮಾಡ್ತಾನೆ, ಯಾರ ಜೊತೆ ಮಾತಾಡ್ತಾನೆ, ಎಲ್ಲಿ ಯುದ್ಧ ನಡೀತದೆ ಎಲ್ಲ ನೋಡ್ಕೋಬೋದು ಅಲ್ವಪ್ಪ? ಅಷ್ಟು ಇನ್ಫಾರ್ಮೇಟಿವ್ ಇದ್ದಾರೆ ಯಾರು ಈಗಿನ ಜನರೇಷನ್. ಅಷ್ಟು ಅವರಿಗೆ ಅವಕಾಶಗಳಿದೆ. ನಮಗೆ ಬೆಂಗಳೂರು ಟಿವಿ ಬಂದಿದೆ ಯಾವಾಗ ಹೇಳಿ? 81, 82ನೇ ಇಸ್ವಿ. ಅಲ್ಲಿ ತನಕ ನಾವು ಕ್ರಿಕೆಟ್ ಕಾಮೆಂಟ್ರಿ ಕೇಳ್ಬೇಕಾದ್ರೆ ಎಲ್ಲಾದ್ರೂ ಹೋಗ್ತಾ ಇರೋ ಹೇಳ್ಬೇಕಾದ್ರೆ ಹೋಟ್ಲಲ್ಲಿ ಹಾಕ್ಬಿಟ್ಟಿದ್ರೆ 50 ಜನ ನಿಂತಿರೋರು. ಎಲ್ಲ ನಿಮ್ಗೆಲ್ಲ ಗೊತ್ತಲ್ಲಮ್ಮ, ನಿಮ್ 50 ಜನ ನಿಂತಿರೋರು ಏನಕ್ಕೆ? ಕ್ರಿಕೆಟ್ ಕಾಮೆಂಟ್ರಿ ಕೇಳಕ್ಕೆ. ಮೊದಲನೇ ಟ್ರಾನ್ಸಿಸ್ಟ್ರೇ ಒಂದು ದೊಡ್ಡ ಲಕ್ಸುರಿ ಅವಾಗ, ಆಕಾಶವಾಣಿನೇ ದೊಡ್ಡ ಲಕ್ಸುರಿ. ಅಂತ ಕಾಲದಿಂದ ಇವಾಗ ಎಲ್ಲಿಗೆ ಬಂದಿದ್ದೀವಿ? ಆಕಾಶವಾಣಿ ಕೇಳೋರೇ ಇಲ್ಲ ಈಗ, ಯಾರು ಕೇಳೋರೇ ಇಲ್ಲ. ಟಿವಿಲೂ ನೋಡಲ್ಲ ಸರಿಯಾಗಿ. ಏನ್ ಬೇಕು, ನ್ಯೂಸ್ ಬೇಕಾ, ನ್ಯೂಸ್ ಪೇಪರ್ ಬೇಕಾದ್ರೂ ಕೈನಲ್ಲೇ ನೋಡ್ಕೋಬೋದು. ಏನೇ ಪ್ರಜಾವಾಣಿ ಹಾಕಿದ್ದು ಅಂದ್ರೆ ಬಂದ್ಬಿಡ್ತದೆ. ಹೌದಲ್ಲ? ಆ ಲೆವೆಲ್ಗೆ ದೇಶ ಪ್ರಪಂಚ ಮುಂದುವರೆದಿದೆ. ಆ ಪ್ರಪಂಚ ಮುಂದುವರೆದಿರುವಾಗ ಅದ್ರ ತಕ್ಕಂಗೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಕಾಲ ಕಳ್ಕೊಂಡು ಹೋಗ್ತೀವಿ. ನಾನು ಹೇಳ್ತಾ ಇದ್ದೆ, ಎಲ್ಲ ಸೀನಿಯರ್ ಸಿಟಿಸನ್ಸ್ಗೂ ಎಲ್ಲ ಪಾರ್ಕ್ಗಳನ್ನು ಪಾತ್ವೇಗಳನ್ನು ಮಾಡಿಕೊಟ್ಟವ್ರು. ಯಾಕೆ ಹೇಳಿ? 60 ವರ್ಷ ಆದ್ಮೇಲೆ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರೋದು ಏನೇನೆ? ಆರೋಗ್ಯ. ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ಸುತ್ತಾಡಬೇಕು. ಆಮೇಲೆ ಸಮಾನ ಮನಸ್ಕರ ಜೊತೆಲಿ ಒಂದಷ್ಟು ಜನ ಕೂತ್ಕೊಂಡು ಮಾತಾಡಿ, ಆಮೇಲೆ ಈ ದೇಶದ ವಿಷಯ ಎಲ್ಲ ಕಂಪ್ಲೀಟ್ ಮಾತಾಡ್ಬೋದಲ್ವಾ, ಪ್ರಪಂಚದ್ದು ಮಾತಾಡ್ಬೋದು ಅಲ್ಲಿ ಕೂತ್ಕೊಂಡು ಅಲ್ವಾ? ಎಲ್ಲ ಪ್ರಪಂಚದ ಎಲ್ಲ ಕಥೆಗಳೆಲ್ಲ ಕೇಳ್ಕೊಂಡು ಅವನ ಹಂಗೆ ಇವ್ನು ಹಿಂಗೆ, ಇವ್ನು ಹಿಂಗ್ ಮಾಡ್ಬೇಕಾಗಿತ್ತು, ಅವ್ನು ಹಂಗ್ ಮಾಡ್ಬೇಕಾಗಿತ್ತು ಅಂತ ಎಲ್ಲ ಮಾತಾಡುವಂತ ಒಂದು ವಯಸ್ಸು. ಯಾಕೆಂದ್ರೆ ಫುಲ್ ಪೂರ್ಣ ವಿರಾಮ. ಹೌದಾ? ಮಕ್ಕಳಿಗಾದ್ರೂ ಸ್ಕೂಲ್ಗೆ ಹೋಗೋದಂತ ಇರ್ತದೆ. ನಮ್ಗೇನು ಜವಾಬ್ದಾರಿ ಇರೋಲ್ಲಪ್ಪ, ಏನ್ ಜವಾಬ್ದಾರಿ ಕೊಟ್ಟಿರ್ತಾರೆ? ಏನು ಇಲ್ಲ. ಗೊತ್ತಾಯ್ತಾ? ಅಷ್ಟು ಸುಂದರವಾಗಿ ಸಮಾಜಮುಖಿಯಾಗಿ ನಾವು ನಮಗೆ ತಿಳಿದಂತ ಒಳ್ಳೇದನ್ನ ಮುಂದಿನ ಜನರೇಷನ್ಗೆ ಹೇಳುವಂಥದ್ದು, ಒಳ್ಳೇದು ಕೆಟ್ಟದನ್ನ ಗುರುತಿಸಿ ಇದು ಒಳ್ಳೇದು ತಪ್ಪು ನೀವು ಮಾಡ್ತಾ ಇರೋದು ಅಂತ ಸಮಾಜಕ್ಕೆ ಹೇಳುವಂತ ಚೈತನ್ಯ ಬರೋದು ಯಾರಿಗೆ? ಹಿರಿಯ ನಾಗರಿಕರಿಗೆ. ಕರೆಕ್ಟ್ ತಾನೆ?
ಆ ರೀತಿ ನಮಗೆ ನೋಡಿ, ಈಗ ನಮ್ಮ ಮೇಷ್ಟ್ರು BSN Gupta ಅವರು, ಇನ್ನೊಬ್ಬ ಮೇಷ್ಟ್ರು ನಿಮ್ಮ ವಿಜಯನಗರದಲ್ಲಿ ಅವರೇ, ಈ ನಂಜಪ್ಪ ಮಾಸ್ಟ್ರು ಅಂತ ಮಿಡ್ಲ್ ಸ್ಕೂಲ್ ಮಾಸ್ಟ್ರು ಅವರೇ. ಅವ್ರು ಯಾಕೋ ಕರೆದಿಲ್ಲ ಅವರು. ನಮ್ಮ ಮೇಷ್ಟ್ರು ಅವರೇ. ಮೇಷ್ಟ್ರು ಅವ್ರಿಗೆ ಈ ಪ್ರಿಯಕೃಷ್ಣ ಆಗ್ಲೇ ಹೇಳಿದ, ನೀವು ಕೇಳಿಸ್ಕೊಳ್ಳಿ ಸರಿಯಾಗಿ. ಆ ಮೇಷ್ಟ್ರು ಎಲ್ಲಿ ಸಿಕ್ಕಿದ್ರು ಬಿಡೋದಿಲ್ಲ ಅವನು. 100 ರೂಪಾಯಿನಾದ್ರೂ ಎಷ್ಟು ರೂಪಾಯಿ ಐತೋ ಅಷ್ಟು ರೂಪಾಯಿ ಎತ್ಕೊಡ್ತಾನೆ. ಯಾರಿಗೆ? ಈಗ ನೋಡಿ, ಈ ನಿಮ್ಮ
ಸೋಮನಾಥ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರಗಳನ್ನ ಹೇಳ್ತಾ, ಏನು ಇವತ್ತಿನ ದಿವಸ ತಾವೆಲ್ಲ ಸೇರಿದ್ದೀರ ಸ್ವರ್ಣ ಸಂಚಿಕೆ ಬಿಡುಗಡೆಗೆ, ಬಹಳ ಸಂತೋಷ ಆಗುತ್ತೆ. ಇಡೀ ಚೌಲ್ಟ್ರಿನೇ ಫುಲ್ ಆಗಿದೆ. ಅಂತ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥ ದೇವರಾಜಣ್ಣವರು ಏನು ಈ ಒಂದು ವಿಜಯನಗರ ಹಿರಿಯ ನಾಗರಿಕರ ವೇದಿಕೆಯ ಒಂದು ಸ್ತಂಭವಾಗಿ ನಿಂತಿದ್ದಾರೆ. ಅವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಆ ಕ್ಷೇತ್ರದಲ್ಲಿ ಯಾವಾಗ ಹಿರಿಯ ನಾಗರಿಕರು ಅಂದ್ರೆ ನಮ್ಮ ಹಿರಿಯರು ಏನ್ ತಾವೆಲ್ಲ ಇದ್ದೀರಾ ಬರುತ್ತೆ ಅಂತ ಹೇಳಿ ನಾವೆಲ್ಲ ಭಾವಿಸಿದ್ದೀವಿ. ಅದೇ ರೀತಿಯಲ್ಲಿ ತಾವೆಲ್ಲ ಕಳೆದ ಬಾರಿ ಒಂದು ಪ್ರಯಾಣ ಕೈಗೊಂಡಿದ್ವಿ. ಪ್ರಯಾಣ ಕೈಗೊಂಡಾಗ ತಾವೆಲ್ಲರೂ ಮಾಡಿರ್ತಕ್ಕಂಥ ಆಶೀರ್ವಾದ ಒಳ್ಳೇದಾಗಿದೆ. ಈಗ ತಾನೇ ನಾನು ದೇವರಾಜಣ್ಣವ್ರು ಕೇಳಿದೆ, ಯಾವ ಒಂದು ಪ್ರಯಾಣದಲ್ಲಿ ಹೋಗಿದ್ರಿ, ಅದನ್ನ ಮತ್ತೆ ಯಾವಾಗ ಹೋಗ್ತಾ ಇದ್ದೀರಾ ಮುಂದಿನ ಪ್ರಯಾಣ ಅಂತ. ನಿಮ್ಗೆ ತೊಂದರೆ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರು. ತೊಂದರೆ ಎಲ್ಲ ಅದು ನಮ್ಗೆ ಒಂದು ಏನಂತಾರೆ ಪುಣ್ಯ ಪಡ್ಕೊಳ್ತಕ್ಕಂಥ ಒಂದು ಅವಕಾಶ ನೀವೆಲ್ಲ ಕೊಟ್ಟಿರುವಂಥದ್ದು. ಅದನ್ನ ಮತ್ತೆ ಮತ್ತೆ ನೀವು ಎಷ್ಟು ಬಾರಿ ಮಾಡ್ತೀರಾ ಅಷ್ಟು ಬಾರಿನೂ ಕೂಡ ನಾವು ಅದನ್ನ ಪೂರೈಸೋದಕ್ಕೆ, ಅದನ್ನ ಮಾಡಿಸೋದಕ್ಕೆ ಮುಂದೆ ನಿಂತಿರ್ತೀವಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ನಿಮ್ಗಳ ಹಿರಿಯ ನಾಗರಿಕರ ಯೋಗಕ್ಷೇಮ ವಿಚಾರಿಸೋದಿರ್ಬೋದು, ಅಥವಾ ನಿಮ್ಮ ಕ್ಷೇಮಾಭಿವೃದ್ಧಿಗಳನ್ನ ನಾವು ನೋಡ್ಕೊಳ್ಳುವಂಥದ್ದಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳುವಂಥದ್ದಿರ್ಬೋದು, ನಮ್ಮ ಪ್ರಥಮ ಕರ್ತವ್ಯ, ನಮ್ಮ ಪ್ರಥಮ ಆದ್ಯತೆ. ಹಿರಿಯ ನಾಗರಿಕರು ಯಾವ ಕ್ಷೇತ್ರದ ನಾನು ಹೇಳ್ತಾ ಇದ್ದೆ, ಯಾರು ಸಂತೋಷವಾಗಿರ್ತಾರೆ, ಎಲ್ಲಿ ಖುಷಿಯಾಗಿರ್ತಾರೆ, ಅಲ್ಲಿ ಕ್ಷೇತ್ರದ ಶಾಸಕರು ಕೂಡ ಒಳ್ಳೆ ಹೆಸರು ಇರುತ್ತೆ. ಅದೇ ರೀತಿ ನನಗೂ ಕೂಡ ನಿಮ್ಮಿಂದ ಒಳ್ಳೆ ಹೆಸರು ಬಂದಿದೆ, ಒಳ್ಳೆ ಒಂದು ಕೀರ್ತಿ ಬಂದಿದೆ. ಅದಕ್ಕೆ ನಾನು ನಮ್ಮ ತಂದೆಯವರು ನಿಮ್ಮ ಚಿರಋಣಿ ಅಂತ ಹೇಳ್ತಾ, ನಮ್ಮ ಗುಪ್ತಾ ಮಾಸ್ಟರ್ ಇದ್ದಾರೆ. ಗುಪ್ತಾ ಮಾಸ್ಟರ್ ಯಾವಾಗ ಯಾವಾಗ ದುಡ್ಡು ಕೊಟ್ಟಿದ್ದಾರೆ, ಅವ್ರ ಜೇಬಿಂದ, ಅವರ ಸ್ಯಾಲರಿಯಿಂದ, ಅವರ ಒಂದು ಪೆನ್ಷನ್ ಹಣದಿಂದ ಕೊಟ್ಟಿದ್ದಾರೆ, ಅವತ್ತೆಲ್ಲ ಆಗೆಲ್ಲ ನಮಗೆ ದುಡ್ಡು ಬಂದಿದೆ. ಚುನಾವಣೆ ಸಮಯದಲ್ಲಿ ಇರ್ಬೋದು, ಚುನಾವಣೆ ಆದ ನಂತರ ಇರ್ಬೋದು, ಯಾವಾಗ ಯಾವಾಗ ಅವರು ಜೇಬಿನ ತೆಗೆದು 500 ರೂಪಾಯಿ, 1000, 2000 ನೋಡಿದ ತಕ್ಷಣ ತೆಗೆದ್ಬಿಡ್ತಾರೆ. ತೆಗೆದ್ಬಿಟ್ಟು ತಗೊಳಪ್ಪ ಎಷ್ಟು ಬೇಕು ಅಂತ ತಗೊಂಡು ಕೊಡ್ತಾರೆ. ಅವ್ರು ಕೊಟ್ಟಂತ ಸಂದರ್ಭದಲ್ಲೆಲ್ಲ ಒಳ್ಳೇದಾಗಿದೆ. ಯಾಕೆ ಅಂತಂದ್ರೆ ಅವ್ರ ಮನಸ್ಸಂಥದ್ದು, ಅವರ ಗುಣ ಅಂತದ್ದು. ನಮ್ಮ ತಂದೆಯವ್ರಿಗೆ ಮಾಸ್ಟರ್ ಆಗಿದ್ರು, ನನಗೂ ಕೂಡ ಎಲ್ಲ ಬುದ್ಧಿ ಪಾಠನ ಎಲ್ಲ ಹೇಳ್ತಾ ಇರ್ತಾನೆ ಇರ್ತಾರೆ. ಅವರ ಒಂದು ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಿದೆ, ಮುಂದೆ ಕೂಡ ಒಳ್ಳೇದಾಗುತ್ತೆ. ಎರಡು ಕ್ಷೇತ್ರದಲ್ಲಿ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ತಾ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಸ್ವಾಮೀಜಿಯವರು ಮಾತಾಡೋರಿದ್ದಾರೆ, ವಿಜಯನಗರ ಶಾಸಕರು ಮಾತಾಡೋರಿದ್ದಾರೆ, ಎಲ್ಲರೂ ಕೂಡ ತಾವು ಬಂದಿದ್ದೀರಾ, ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇಟ್ಟಿದ್ದೀರಾ, ಹೀಗೆ ಇರಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.